M D H Chana Masala.
ಈಗ ಕಡಲೆ ಇರಲಿ ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಬರೋಬ್ಬರಿ ಮೂರ್ ದಿನದ ಬಳಿಕ ರಸ್ತೆಗಿಳಿದ ಸರ್ಕಾರ. ಕಾಟಾಚಾರಕ್ಕೆ ಭೇಟಿ ಕೊಟ್ಟ ಸಿಎಂಗೆ ಜನರ ಧಿಕ್ಕಾರ. ಸೂರು ಕಳೆದುಕೊಂಡವರಿಗೆ ಕೇವಲ ಎರಡೂವರೆ ಸಾವಿರ ಪರಿಹಾರ. ಸತತ ಹತ್ತು ಗಂಟೆಯಿಂದ ಪರಮೇಶ್ವರ್ ಸಂಸ್ಥೆಗಳಲ್ಲಿ ಇಡಿ ತಲಾಶ್. ರನ್ಯಾ ಗೋಲ್ಡ್ ಕೇಸ್ನಲ್ಲಿ ಸಿಕ್ಕಿ ಬೀಳ್ತಾರ ಹೋಮ್ ಮಿನಿಸ್ಟರ್? ಸಿದ್ದು ಸರ್ಕಾರದ ಮೇಲೆ ಬಿಜೆಪಿ ಅಟ್ಯಾಕ್. ಕರುನಾಡಿನಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡಿಗರನ್ನ ಕೆಣಕಿದ್ದ ಮ್ಯಾನೇಜರ್ ಟ್ರಾನ್ಸ್ಫರ್, ಮಾದರಿಯಾದ ಪವರ್ ಸ್ಟಾರ್ ಪವನ್ ಕಲ್ಯಾಣ್. ನಾಳೆ ಬಿಕಾನೇರ್ ವಾಯುನೆಲೆಗೆ ಮೋದಿ, ರಾಜಸ್ಥಾನದಲ್ಲಿರುವ ಏರ್ಬೇಸ್ಗೆ ಭೇಟಿ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ತೆರಳಲಿರುವ ಪ್ರಧಾನಿ. ಕೆಂಪು ಉಗ್ರರ ವಿರುದ್ಧ ಭರ್ಜರಿ ಕಾರ್ಯಾಚರಣೆ. ಛತ್ತೀಸ್ಗಢದಲ್ಲಿ ಇಪ್ಪತ್ತಾರಕ್ಕೂ ಅಧಿಕ ನಕ್ಸಲರ ಎನ್ಕೌಂಟರ್. ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳು, ಎಕೆ ಫಾರ್ಟಿ ಸೆವೆನ್ ಸೀಸ್. ನಮಸ್ಕಾರ, X-Ray ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitha ranganath. ನಾಳೆ ಬಿಕನೇರ್ ವಾಯುನೆಲೆಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯನ್ನ ನೀಡುವವರಿದ್ದಾರೆ. ಪೆಹಲ್ಗಾಮ್ ದಾಳಿ, ಅದಾದ ನಂತರದಲ್ಲಿ operation sindoor, ಪಾಕಿಸ್ತಾನದ ದಾಳಿ, ಭಾರತದ ಪ್ರತಿ ದಾಳಿ, ಇದೆಲ್ಲ ಸಂದರ್ಭದಲ್ಲಿ ಭಾರತದ ಅನೇಕ ವಾಯುನೆಲೆಗಳಿಗೆ ಘಾಸಿಯನ್ನ ಉಂಟು ಮಾಡಿದ್ದೇವೆ ಅನ್ನೋ ಸುಳ್ಳು ಕಥೆಯನ್ನ ಜಗತ್ತಿನ ಮುಂದಿಡೋ ಪ್ರಯತ್ನವನ್ನ ಪಾಕಿಸ್ತಾನ ಮಾಡಿತ್ತು. ಇದಕ್ಕೆ ಕೌಂಟರ್ ಅನ್ನುವಂತೆ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಾಕಿಸ್ತಾನ ಕಟ್ಟು ಕಥೆಯ ಭಾಗವಾಗಿದ್ದ ಭಾರತದ ಏರ್ಬೇಸ್ಗಳು ಗಟ್ಟಿಮುಟ್ಟಾಗಿದೆ ಅನ್ನೋದನ್ನ ತೋರಿಸ್ಲಿಕ್ಕೆ ಆ ಎಲ್ಲಾ ವಾಯುನೆಲೆಗಳಿಗೆ ಭೇಟಿಯನ್ನ ನೀಡ್ತಿದ್ದಾರೆ. ಕೇವಲ ಭೇಟಿ ಮಾತ್ರವಲ್ಲ, ನಾವು ಗಮನಿಸಿದ್ವಿ ಶ್ರೀನಗರ, ಭುಜ್ ಇತ್ಯಾದಿ ವಾಯುನೆಲೆಗಳಿಗೆ ಮೋದಿ ಹಾಗೆ ರಾಜನಾಥ್ ಸಿಂಗ್ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿನ ಸೈನಿಕರ ಜೊತೆಯಲ್ಲಿ ಮಾತುಕತೆ ನಡೆಸಿ ಅವರ ಮನೋಬಲವನ್ನ ಹೆಚ್ಚು ಮಾಡೋ ಪ್ರಯತ್ನ ಮಾಡಿದ್ರು. ಹಾಗೆ ಅದೇ ಏರ್ಬೇಸ್ನಲ್ಲಿ ನಿಂತು ಜಗತ್ತಿಗೆ ಖಡಕ್ ಸಂದೇಶವನ್ನ ರವಾನೆ ಮಾಡೋ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಅದರಲ್ಲೂ ನೇರವಾಗಿ ಪಾಕಿಸ್ತಾನಕ್ಕೆ ಮತ್ತೊಮ್ಮೆ ತಂಟೆಗೆ ಬಂದ್ರೆ ಸುಮ್ಮನೆ ಇರೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ರವಾನೆ ಮಾಡಿದ್ರು. ಇದೀಗ ನಾಳೆ ರಾಜಸ್ಥಾನದಲ್ಲಿರುವ ಬಿಕಾನೇರ್ ಏರ್ಬೇಸ್ ಇದನ್ನ ಕೂಡ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿಯ ಪ್ರಯತ್ನ ಮಾಡಿತ್ತು. ಆದ್ರೆ ಅದು ಕೂಡ ವಿಫಲವಾಯಿತು. ಇದೀಗ ಅದೇ ವಾಯುನೆಲೆಗೆ ಪ್ರಧಾನಿ ನರೇಂದ್ರ ಮೋದಿ ನಾಳೆ ಭೇಟಿಯನ್ನ ನೀಡಲಿದ್ದಾರೆ.
ರಾಜ್ಯದ ಮಳೆ ಹಾಗೆ ನಮ್ಮ ಜನಪ್ರತಿನಿಧಿಗಳ ರಗಳೆ, ಈ ಸುದ್ದಿ ಕಡೆ ಗಮನ ಕೊಡೋಣ. ರಣ ಮಳೆಗೆ ಸಿಲಿಕಾನ್ ಸಿಟಿ ಅಕ್ಷರಶಃ ನಲುಗ್ ಹೋಗಿದೆ. ಅನೇಕ ಕಡೆಗಳಲ್ಲಿ ಪ್ರವಾಹದ ಭೀತಿ ಈಗಲೂ ಕೂಡ ಇದೆ. ಇನ್ನೊಂದು ಮಳೆ ಬಂದ್ರೆ ಹೆಂಗಪ್ಪ ಪರಿಸ್ಥಿತಿ ಅಂತ ಹೇಳಿ ಜನ ಭಯಭೀತರಾಗಿದ್ದಾರೆ. ಬರೋಬ್ಬರಿ ಮೂರ್ ದಿನ ಆಯ್ತು ಬೆಂಗಳೂರಿನ ಬಹುತೇಕ ಲೇಔಟ್ಗಳ ಜನರ ಜೀವನ ನೀರ್ಪಾಲಾಗಿ. ಕೆಲವರಂತೂ ಮನೆ ಮಠ ಕಳೆದುಕೊಂಡು ಯಾರದ್ದೋ ಮನೆ, ಕಲ್ಯಾಣ ಮಂಟಪ, ಛತ್ರ, ಹೋಟೆಲ್, ಸಂಬಂಧಿಕರ ಮನೆ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಜೀವನ ಸಾಗಿಸೋ ರೀತಿಯ ಪರಿಸ್ಥಿತಿ ಆಗಿದೆ. ಅನೇಕ ಕಚೇರಿಗಳು, ಸರ್ಕಾರಿ ಕಚೇರಿ ಕೂಡ ನೀರು ನುಗ್ಗಿತ್ತು. ಅಲ್ಲೂ ಕೂಡ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗಿದೆ. ಜೀವ ಬಲಿ ಆಯ್ತು ಬೆಂಗಳೂರಿನ ಮಳೆಗೆ. ಹೈಟೆಕ್ ಸಿಟಿಯಲ್ಲಿ ಒಂದು ಮಳೆಗೆ ಜನ ಪ್ರಾಣ ಕಳ್ಕೊಳ್ತಾರೆ ಅಂದ್ರೆ ಇದಕ್ಕಿಂತ ಅವಮಾನ ಇನ್ನೊಂದಿದೆಯಾ? ಇಷ್ಟೆಲ್ಲ ಗಂಭೀರವಾದ ಪರಿಸ್ಥಿತಿ ಇದ್ರೂ ಕೂಡ ಬರೋಬ್ಬರಿ ಮೂರು ದಿನದ ನಂತರ, ಮೂರು ದಿನ ಮೂರು ದಿನದ ನಂತರ ನಮ್ಮ ರಾಜ್ಯ ಸರ್ಕಾರದ ಘನತೆವೆತ್ತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಬೆಂಗಳೂರಿಗರ ಬವಣೆಯನ್ನ ಗಮನಿಸ್ಲಿಕ್ಕೆ ಟೈಮ್ ಸಿಕ್ತು. ಅಂತೂ ಇಂತೂ ಮೂರು ದಿನದ ಹಿಂದೆ ನಡಿಬೇಕಾಗಿದ್ದ ಸಿಟಿ ರೌಂಡ್ಸ್ ಇವತ್ತು ನಡೀತು. ಆದ್ರೆ ನಡ್ಸಿದ್ ಕೂಡ ಹೆಂಗೆ? ಜನರ ಬದುಕು ನೀರ್ಪಾಲಾಗಿದೆ. ರೆಡ್ ಕಾರ್ಪೆಟ್ ಸ್ವಾಗತವನ್ನ ಕೋರುವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಯಾವಾಗ ರಿಪಬ್ಲಿಕ್ ಕನ್ನಡದಲ್ಲಿ ಚಾಟಿ ಬೀಸಲಾಯ್ತು, ಆ ರೆಡ್ ಕಾರ್ಪೆಟ್ ಅನ್ನ ತೆಗೆಸೋದು. ಆ ರೆಡ್ ಕಾರ್ಪೆಟ್ ಎಷ್ಟು ಬೇಗ ತೆಗೆದ್ರು ರಿಪಬ್ಲಿಕ್ ಕನ್ನಡದ ವರದಿಗೆ ಹೆದರಿ ಅಷ್ಟೇ ಬೇಗ ಮುಗ್ದು ಹೋಯ್ತು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳ ಸಿಟಿ ರೌಂಡ್ಸ್. ನಾಮಕೆ ವಾಸ್ತೆ ಅಂತಾರಲ್ಲ, ಕಾಟಾಚಾರ, ಕಾಟಾಚಾರದ ವಿಸಿಟ್ ಕೊಟ್ರು ಬೆಂಗಳೂರಿನ ಈ ನೆರೆ ಪೀಡಿತ ಪ್ರದೇಶಗಳಿಗೆ. ಸಹಜವಾಗೇ ಮೂರ್ ದಿನ ಲೇಟ್ ಆಗಿದ್ದಕ್ಕೇನೆ ಸ್ಥಳೀಯರಿಗೆ ಸಾಕಷ್ಟು ಕೋಪ ಆಯ್ತು. ಹಿಂಗ್ ಬಂದ್ ಹಂಗ್ ಹೋದ್ರು, ಆಕ್ಚುಲಿ ಎಲ್ಲಿ ಸಮಸ್ಯೆ ಇತ್ತು ಆ ಏರಿಯಾಗಳಿಗೆ ಬರಲೇ ಇಲ್ಲ. ಈ ಎಲ್ಲ ವಿಚಾರ ಸ್ಥಳೀಯರನ್ನ ರೊಚ್ಚಿಗೆಬ್ಬಿಸ್ತು, ಜನಪ್ರತಿನಿಧಿಗಳಿಗೆ ಕ್ಲಾಸ್ ತೆಗೆದುಕೊಳ್ಳುವಂತೆ ಮಾಡ್ತು. ಹೇಗಿತ್ತು ಜನಪ್ರತಿನಿಧಿಗಳ ಈ ಕಾಟಾಚಾರದ ವಿಸಿಟ್ ಹಾಗೆ ಜನರ ಆಕ್ರೋಶ, ಆ ಬಗ್ಗೆ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಜಲತಾಂಡವ. ಪ್ರವಾಹದಲ್ಲಿ ಸಿಲುಕಿದವರ ಗೋಳು ಕೇಳೋರ್ಯಾರು? ಆರ್ಭಟ, ವರುಣಾರ್ಭಟ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ವರುಣದೇವ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ರಸ್ತೆಗಳೆಲ್ಲ ಕೆರೆಯಂತಾಗಿವೆ. ಮನೆಗೆ ನೀರು ನುಗ್ಗಿ ಬದುಕು ಮೂರಾಬಟ್ಟೆಯಾಗಿದೆ. ಆದ್ರೆ ನಮ್ಮ ಜನಪ್ರತಿನಿಧಿಗಳು ಮಾತ್ರ ಮೂರು ದಿನ ಬಳಿಕ ಫೀಲ್ಡ್ಗೆ ಇಳಿಯೋ ಮನಸ್ಸು ಮಾಡಿದ್ದಾರೆ.
ಮಳೆಯ ಮೊದಲ ದಿನ ಬೆಂಗಳೂರಿಗೆ ಜಲ ದಿಗ್ಬಂಧನ, D K Shi bike rally. City rounds cancel, control ರೂಮ್ಗೆ ಭೇಟಿ. ಎಸ್, ಮೊನ್ನೆ ಸಂಜೆ ಸಿಟಿ ರೌಂಡ್ಸ್ ಹಾಕ್ತೀವಿ ಅಂದಿದ್ದ ಸಿಎಂ ಡಿಸಿಎಂ ಸಮಾವೇಶದಲ್ಲಿ ಬ್ಯುಸಿಯಾಗಿ ಬಿಟ್ರು. ಬಿಬಿಎಂಪಿನ ಕಂಟ್ರೋಲ್ ರೂಮ್ಗೆ ಕಾಟಾಚಾರಕ್ಕೆ ಭೇಟಿ ಕೊಟ್ರು. ಇನ್ನ ಡಿಸಿಎಂ D.K Shivakumar ಮಾತ್ರ ಮಾರನೇ ದಿನ ಅಂದ್ರೆ ನಿನ್ನೆ ಹೊಸಪೇಟೆಯಲ್ಲಿ ನಡೆದ ಸಾಧನಾ ಸಮಾವೇಶದ ತಯಾರಿಯಲ್ಲೇ ಮುಳುಗಿಬಿಟ್ಟಿದ್ರು. ಭರ್ಜರಿ ಬೈಕ್ ಓಡಿಸಿ ರ್ಯಾಲಿಯಲ್ಲಿ ಬ್ಯುಸಿಯಾಗಿದ್ರು. ಮಳೆಯ ಎರಡನೇ ದಿನ ಮಹಾಮಳೆಗೆ ಬೆಂಗಳೂರಲ್ಲಿ ಮರಣ ಮೃದಂಗ. ಸಿಎಂ ಡಿಸಿಎಂಗೆ ಸಾಧನಾ ಸಮಾವೇಶದ್ದೇ ಅಬ್ಬರ. ಇನ್ನು ನಿನ್ನೆಯೂ ಬೆಂಗಳೂರಿನ ಹಲವೆಡೆ ಪ್ರವಾಹದ ಭೀತಿ ಹಾಗೇ ಇತ್ತು. ಮಳೆ ಅವಾಂತರಕ್ಕೆ ಬೆಂಗಳೂರಿನಲ್ಲಿ ಬರೋಬ್ಬರಿ ಮೂರು ಜನ ಬಲಿಯಾಗಿದ್ರು. ಆದರೂ ಕೂಡ ಸಿಎಂ ಡಿಸಿಎಂ ಹೊಸಪೇಟೆಯಲ್ಲಿ ನಡೆದ ಸಾಧನಾ ಸಮಾವೇಶದ ಗುಂಗಲ್ಲೇ ಇದ್ರು. ಮಳೆಯ ಮೂರನೇ ದಿನ ನಾಮಕಾವಸ್ಥೆ ರೌಂಡ್ಸ್ ಹತ್ತು ನಿಮಿಷಗಳಲ್ಲಿ ಫಿನಿಶ್. ಸಿಟಿ ರೌಂಡ್ಸ್ನಲ್ಲಿ ಸಿಎಂಗೆ ಪ್ರತಿಭಟನೆ ಬಿಸಿ. ಇನ್ನು ಜನರತ್ತ ಹೋಗಿ ಸಮಸ್ಯೆ ಆಲಿಸಲು ಮೂರು ದಿನ ಬೇಕಾಯಿತು. ಕೊನೆಗೂ ಇಂದು ಸಿಎಂ ಡಿಸಿಎಂ ಕಾಟಾಚಾರಕ್ಕೆ H B R layout, Sai layout, Hennur, Nagavara ಸೇರಿ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿದ್ರು. ಸಿಟಿ ರೌಂಡ್ಸ್ನಲ್ಲಿದ್ದ ಸಿಎಂಗೆ ಪ್ರತಿಭಟನೆ ಬಿಸಿ ತಟ್ಟಿದ್ದು ಸ್ಥಳೀಯರು ವಾಗ್ದಾಳಿ ನಡೆಸಿದ್ರು. ಸಮಸ್ಯೆ ಆಲಿಸೋದಕ್ಕೆ ರೆಡ್ ಕಾರ್ಪೆಟ್ ಬೇಕಾ? ರಿಪಬ್ಲಿಕ್ ಇಂಪ್ಯಾಕ್ಟ್ ರೆಡ್ ಕಾರ್ಪೆಟ್ ತೆರವು.
ಜನರ ಬದುಕು ಮಳೆ ನೀರಲ್ಲಿ ಕೊಚ್ಚಿ ಹೋಗ್ತಿದ್ರೆ ಸಿಟಿ ರೌಂಡ್ಸ್ಗೆ ಆಗಮಿಸುತ್ತಿದ್ದ ಸಿಎಂಗೆ ರೆಡ್ ಕಾರ್ಪೆಟ್ ಹಾಸಿ ಭರ್ಜರಿ ಸ್ವಾಗತಕ್ಕೆ ಸಿದ್ಧತೆ ನಡೆಸಿದ್ರು. ಇದಕ್ಕೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಬಗ್ಗೆ republic kannada ವರದಿ ಮಾಡ್ತಿದ್ದಂತೆ ರೆಡ್ ಕಾರ್ಪೆಟ್ ತೆರವುಗೊಳಿಸಲಾಯಿತು.
ರಿಪಬ್ಲಿಕ್ ಚಾನೆಲ್ ಅವರು ಅದನ್ನ ನಾವು ತೋರಿಸಿದಂತಹ ಸಂದರ್ಭದಲ್ಲಿ ಆ ಅಧಿಕಾರಿಗಳಿಗೆ ಅದರ ಅರಿವಾಗತ್ತೆ, ರೆಡ್ ಕಾರ್ಪೆಟ್ ಬೇಡ ಅಂತೇಳಿ. ಆ ಕೂಡಲೇ ಹಿರಿಯ ಅಧಿಕಾರಿಗಳು ಇರುವಂತಹ ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟು ಆ ರೆಡ್ ಕಾರ್ಪೆಟ್ನ ತೆಗೆಯುವ ತೆಗೆಸುವಂತಹ ಕೆಲಸ ಮಾಡಿದ್ದಾರೆ.
ಸೂರು ಕಳೆದುಕೊಂಡವರಿಗೆ ಬಿಡಿಕಾಸು, ಒಂದು ಮನೆಗೆ ಕೇವಲ ಎರಡು ಸಾವಿರ ಪರಿಹಾರ. ಪ್ರವಾಹದಲ್ಲಿ ಸೂರು ಕಳೆದುಕೊಂಡವರಿಗೆ ಎನ್ಡಿಆರ್ಎಫ್ ಕಾಯ್ದೆ ಅಡಿ ಒಂದು ಮನೆಗೆ ಎರಡು ಸಾವಿರದ ಐನೂರು ರೂಪಾಯಿ ಪರಿಹಾರ ನೀಡುವುದಾಗಿ ಪೂರ್ವ ವಲಯ ಆಯುಕ್ತೆ ಸ್ನೇಹಲ್ ಹೇಳಿದ್ರು. ಈ ದುಡ್ಡಲ್ಲಿ ಮನೆ ಕ್ಲೀನ್ ಮಾಡೋಕೂ ಆಗಲ್ಲ ಅಂತ ಜನ ರೊಚ್ಚಿಗೆದ್ದಿದ್ದಾರೆ.
ಸೊ ಪ್ರತಿಯೊಂದು N D R F norm ಪ್ರಕಾರ ಪ್ರತಿಯೊಂದು ಮನೆಗೆ ಸುಮಾರು ಎರಡೂವರೆ ಸಾವಿರ ಕೊಡಲಿಕ್ಕೆ ನಮಗೆ ಅವಕಾಶ ಇದೆ. ಆ ಅಮೌಂಟನ್ನು ನಾವು ಇಮಿಡಿಯೇಟ್ ಆಗಿ ಅವ್ರಿಗೆ ಕೊಡ್ತೀವಿ.
ನಮಗೆ ದುಡ್ಡಿನ ಅಗತ್ಯ ಇಲ್ಲ. ನಮ್ಗೆ ಆ ಮಳೆ ಒಳಗೆ ನಾವು ಮನೆ ಒಳಗೆ ನೀರು ನಿಂತ್ಕೊಂಡು ರಾತ್ರಿ ಇಡೀ ಕಾಲ ಹಾಕಿದ್ದೀವಿ ನಾವು. ನಮ್ಗೆ ಅದು ಒಂದು ಸರಿ ಮಾಡಿಕೊಟ್ರೆ ನಮಗೆ ಸಾಕು. ದುಡ್ಡಿಂದು ಈ ಅವಶ್ಯಕ
ಅಲ್ಲ, ಎರಡ್ ಸಾವಿರದ ಐದ್ನೂರು ರೂಪಾಯಿ ಪರಿಹಾರ ಕೊಡ್ತಿದ್ದಾರೆ ಅಂತ ಹೇಳಿ.
ಬೇಡ ಬೇಡ, ನಮಗೆ ಪರಿಹಾರನೂ ಬೇಡ, ಏನು ಬೇಡ. ನಮ್ಮದು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಸಾಕು ನಮಗೆ.
ಬೊಮ್ಮಾಯಿ ಅವರಿದ್ದಾಗಲೂ ಬಂದೋಗಿದ್ರು, ಆಶ್ವಾಸನೆ ಕೊಟ್ಟೋಗಿದ್ರು ಮಾಡ್ತೀವಿ ಅಂತ. ಏನೂ ಆಗಿಲ್ಲ ಇನ್ನೂವರೆಗೂ, ನೋಡ್ತಾ ಇದ್ದೀರಲ್ಲ. ಇಲ್ಲಾಂದ್ರೆ ನಾವೇನಕ್ಕೆ ಇಲ್ಲಿ ಬಂದ್ಬಿಟ್ಟು ನಿಂತ್ಕೊಳ್ತಾ ಇರ್ತಿದ್ವಿ? ಏನು ಸಮಸ್ಯೆ ಪರಿಹಾರ ಆಗ್ತಾನೇ ಇಲ್ಲ, ಕಾರ್ಯ ಪ್ರಗತಿ ಮುಂದೆ ಆಗ್ತಾನೇ ಇಲ್ಲ. ರೋಡ್ ನೋಡ್ಬೋದು, ರೋಡ್ ಮೇಲೆ ಇರೋ ಸಿಲ್ಟ್ ನೋಡ್ಬೋದು, ಮನೆ ಒಳಗಡೆ ಚರಂಡಿ ನೀರು ಬಂದಿರೋದು. ಮಳೆ ನೀರು ಬಂದಿದ್ರೆ ಓಕೆ ಸರ್, ನಾವು ಅರ್ಥ ಮಾಡ್ಕೊಳ್ತೀವಿ, ಪರವಾಗಿಲ್ಲ, ಎಲ್ಲಂತ ಹೋಗುತ್ತೆ ನೀರು, ಎಲ್ಲ ಕಡೆ ಸಿಮೆಂಟ್ ರೋಡು. ಚರಂಡಿ ನೀರು ಬಂದರೆ ಮನೆ ಒಳಗಡೆ ಇರೋದು ಹೇಗೆ ಸರ್? ಊಟ ಹೇಗೆ ಮಾಡ್ತೀರಾ?
ಇಷ್ಟು ದಿನ ಆಗಿದ್ದಾಯ್ತು, ಇನ್ಮೇಲಾದ್ರೂ ಸಿಟಿ ರೌಂಡ್ ಸಾಕು, ಶಾಶ್ವತ ಪರಿಹಾರ ಬೇಕು. ಜನ ಮಳೆ ನೀರಲ್ಲಿ ಮುಳುಗಿ ಸಾಯ್ತಿದ್ರೆ ಇವರಿಗೆ ಎಸಿ ಬಸ್ ಬೇಕಾ ಅಂತ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಇನ್ನಾದ್ರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತು ಈ ಮಳೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಬೇಕಾಗಿದೆ. Bureau report, Republic Kannada.
ನಿನ್ನೆಷ್ಟೇ ಕರ್ನಾಟಕ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ಪೂರೈಸಿದ ಬೆನ್ನಲ್ಲಿ ಎರಡು ವರ್ಷದ ಅವಧಿಯಲ್ಲಿ ಸರ್ಕಾರದ ಪ್ರತಿನಿಧಿಗಳು ಅಂದ್ರೆ ಸಚಿವರುಗಳು ಯಾರ್ಯಾರ ಮೇಲೆ ಯಾವ್ಯಾವ ರೀತಿಯ ಆರೋಪಗಳಿದೆ ಅನ್ನೋದರ ಪಟ್ಟಿಯನ್ನ ತೋರಿಸಿದ್ವಿ. ಈ ಪಟ್ಟಿಯಲ್ಲಿ ಗೃಹ ಸಚಿವರಾದ ಡಾಕ್ಟರ್ g. parameshwara ಅವರ ಹೆಸರು ಇರಲಿಲ್ಲ. ನೇರವಾಗಿ ಪರಮೇಶ್ವರ್ ಅವರ ವಿರುದ್ಧವಾಗಿ ಯಾವುದೇ ಭ್ರಷ್ಟಾಚಾರ ಅಥವಾ ಹಗರಣದ ಆರೋಪಗಳು ನಿನ್ನೆವರೆಗೂ ಇರಲಿಲ್ಲ. ಇವತ್ತು ಇದ್ದಕ್ಕಿದ್ದ ಹಾಗೆ ಡಾಕ್ಟರ್ g. parameshwara ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಜಾರಿ ನಿರ್ದೇಶನಾಲಯ ದಾಳಿಯನ್ನ ಮಾಡ್ತು.
ಅಳೆದು ತೂಗಿ ಲೆಕ್ಕ ಹಾಕಿದಾಗ ಇದ್ದಕ್ಕಿದ್ದ ಹಾಗೆ ಶಿಕ್ಷಣ ಸಂಸ್ಥೆಗಳ ಮೇಲೆ ರೇಡ್ ಯಾಕೆ ಆಯ್ತು ಅನ್ನೋದನ್ನ ಗಮನಿಸಿ ನೋಡಿದಾಗ ಕೇವಲ ಆಸ್ತಿ ಗಳಿಕೆಯಲ್ಲಿ ಆದಂತಹ ಏರಿಕೆ ಮಾತ್ರವಲ್ಲ, ನಿಮಗೆ ನೆನಪಿರಬಹುದು Ranya Rao gold smuggling case, ಈ ಕೇಸಿಗೂ ಪರಮೇಶ್ವರ್ ಅವರ ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಿಗೂ ಸಂಬಂಧ ಇದೆಯಾ ಅನ್ನೋ ಅನುಮಾನ ಬಲವಾಗಿ ಹುಟ್ಕೊಳ್ತಾ ಇದೆ. ನಿನ್ನೆಯಷ್ಟೇ ರನ್ಯಾ ರಾವ್ಗೆ ಇದೇ ಪ್ರಕರಣದಲ್ಲಿ ಬೇಲ್ ಸಿಕ್ಕಿದೆ. ಆದರೆ ಇವತ್ತು ಬೆಳ್ಳಂಬೆಳಗ್ಗೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಆಗ್ಲೇ ಹೇಳ್ದಾಗೆ ಪರಮೇಶ್ವರ್ ಅವರ ಮಾಲೀಕತ್ವದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳು, ಆ ಸಂಸ್ಥೆಗಳ ಮೇಲೆ ದಾಳಿ ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. ರನ್ಯಾ ರಾವ್ ಕೇಸ್ಗೂ ಪರಮೇಶ್ವರ್ ಅವರ ಈ ಸಿದ್ಧಾರ್ಥ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಗೂ ಲಿಂಕ್ ಇದೆಯಾ? ಕಾಂಗ್ರೆಸ್ ಸರ್ಕಾರಕ್ಕೆ ಆ ಮೂಲಕ ಮತ್ತೊಂದು ಸಂಕಷ್ಟ ಎದುರಾಗುತ್ತಾ? ಎಲ್ಲದರ ಬಗ್ಗೆ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ನಿಮ್ಮ ಮುಂದೆ.
ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ಗೆ ಬಿಗ್ ಟ್ವಿಸ್ಟ್. ಪರಂಗೆ E D shock, Ranya case link. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಇಡಿ ಅಧಿಕಾರಿಗಳು ಬಿಗ್ ಶಾಕ್ ನೀಡಿದ್ದಾರೆ. ಪರಮೇಶ್ವರ್ ಒಡೆತನದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯ ಕಾಲೇಜುಗಳ ಮೇಲೆ ದಾಳಿ ಮಾಡಿದ್ದಾರೆ. ಆದರೆ ಈ ದಾಳಿಗೆ ಬೇರೆಯದ್ದೇ ತಿರುವು ಪಡೆದುಕೊಂಡಿದೆ. ಎಸ್ ಗೃಹ ಸಚಿವ ಜಿ ಪರಮೇಶ್ವರ್ ಒಡೆತನದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಏಕಕಾಲಕ್ಕೆ ನಾಲ್ಕು ಕಡೆ ಪ್ರತ್ಯೇಕ ತಂಡಗಳಾಗಿ ದಾಳಿ ನಡೆಸಿದ್ದಾರೆ. ಬರೋಬ್ಬರಿ ಒಂಬತ್ತು ಇನೋವಾ ಕಾರ್ಗಳಲ್ಲಿ ಬಂದ ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ದಾಖಲೆಗಳನ್ನ ಪರಿಶೀಲಿಸುತ್ತಿದ್ದಾರೆ. ಏಕಕಾಲಕ್ಕೆ ನಾಲ್ಕು ಕಡೆ ದಾಳಿ. ತುಮಕೂರಿನ ಹೆಗ್ಗೆರೆ ಸಮೀಪದ ಶ್ರೀ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್, ಕುಣಿಗಲ್ ರಸ್ತೆಯಲ್ಲಿರುವ ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯ, ಕ್ಯಾತಸಂದ್ರ ಟೋಲ್ ಬಳಿಯ H M S I T engineering college, ನೆಲಮಂಗಲದ T Begur ಸಮೀಪದ ಮೆಡಿಕಲ್ ಕಾಲೇಜ್, ಇದೆಲ್ಲದರ ಮೇಲೆ ದಾಳಿ ಮಾಡಿದ್ದಾರೆ. ಚಿನ್ನದ ಕಳ್ಳಿಗಿದೆಯಾ ಪರಮೇಶ್ವರ್ ಲಿಂಕ್? ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಖರೀದಿ. ರಾಜ್ಯ ಸರ್ಕಾರಕ್ಕೆ ಕುತ್ತು ತರುತ್ತಾ ಕಳ್ಳ ಚಿನ್ನ. ನಿನ್ನೆಯಷ್ಟೇ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ರನ್ಯಾ ರಾವ್ ಜಾಮೀನು ಪಡೆದಿದ್ದಾಳೆ ಎಂದು ಬೆಳ್ಳಂಬೆಳಿಗ್ಗೆ ಗೃಹ ಸಚಿವ ಜಿ ಪರಮೇಶ್ವರ್ಗೆ ಇಡಿ ಶಾಕ್ ಕೊಟ್ಟಿದೆ. ಏನು ಗೃಹ ಸಚಿವ ಪರಮೇಶ್ವರ್ ಎರಡು ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಗಳನ್ನ ಖರೀದಿಸಿದ್ದಾರಂತೆ. ತುಮಕೂರಿನ ಕೆಲವು ಕಡೆ ಜಾಗ ಖರೀದಿಸಿದ್ದಾರಂತೆ. ಇದೇ ಇಡಿ ದಾಳಿಗೆ ಕಾರಣವಾಯ್ತಾ ಎಂಬ ಅನುಮಾನ ಮೂಡಿದೆ.
ಪರಂಗೆ ಚಿನ್ನದ ಲಿಂಕ್. ಪರಮೇಶ್ವರ್ ಮಾಜಿ ಶಾಸಕ ಶಫಿ ಅಹಮದ್ ಒಡೆತನದ ಕಾಲೇಜು ಖರೀದಿಸಿದ್ದಾರೆ. ಒಂದು ವರ್ಷದ ಹಿಂದೆ H M S I T college ಖರೀದಿಸಿದ್ದ ಪರಮೇಶ್ವರ್ ಬಳಿಕ H M S I T college ಎಂದು ಹೆಸರು ಬದಲಾವಣೆ ಮಾಡಿದ್ರು. ಇದು ತುಮಕೂರಿನ ಕ್ಯಾತಸಂದ್ರ ಬಳಿ ಇದೆ. ಜೊತೆಗೆ ಬಂಡಿ ಮನೆ ಕಲ್ಯಾಣ ಮಂಟಪ, ಟಾಟಾ ಕಾರ್ ಶೋರೂಮ್ಗೆ ಜಾಗ ಕೂಡ ಖರೀದಿಸಿದ್ದಾರೆ. ಈ ವ್ಯವಹಾರದಲ್ಲಿ ಅಕ್ರಮ ವ್ಯವಹಾರ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಗೋಲ್ಡ್ ಸ್ಮಗ್ಲಿಂಗ್ ಆರೋಪಿ ರನ್ಯಾ ರಾವ್, ಮಲತಂದೆ ರಾಮಚಂದ್ರ ರಾವ್ ಇವರು ಗೃಹ ಸಚಿವ ಪರಮೇಶ್ವರ್ ಆಪ್ತರು. ಹೀಗಾಗಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳಿಂದ ವಹಿವಾಟು ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಈ ಎಲ್ಲ ಕಾರಣಗಳಿಂದ ಇಡಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿರುವ ಸಾಧ್ಯತೆ ಹೆಚ್ಚಾಗಿದೆ. ಪರಮೇಶ್ವರ್ ವಿರುದ್ಧ ಕೆರಳಿದ ಕೇಸರಿ ಪಡೆ. ಇನ್ನು ಪರಮೇಶ್ವರ್ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿಯಾಗ್ತಿದ್ದಂತೆ ಬಿಜೆಪಿ ನಾಯಕರಿಗೆ ಬ್ರಹ್ಮಾಸ್ತ್ರ ಸಿಕ್ಕಿದಂತಾಯಿತು. ಕೇಸರಿ ಕಲಿಗಳು ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ರು.
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯಪಡ್ಬೇಕಾಗಿಲ್ಲ, ಯಾರೂ ಭಯಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದರೆ ಬೆರಳು ಯಾವಾಗಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದು ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದನೂ ಕೇಳಿ ಬರ್ತಿತ್ತು.
ಇನ್ನು ಇಡಿ ದಾಳಿ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಟ್ವೀಟ್ ಮಾಡಿ ಕಿಡಿಕಾರಿದ್ದಾರೆ. ಇನ್ನು ಡಿಕೆಶಿ ಹೇಳಿದ್ದು ಹೀಗೆ.
ನೋಡಪ್ಪ, ಆ ಥರ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಮೇಲೆ ಮಾಡೋಂಥದ್ದು ಏನಿದೆ? ಸೊ ನಾನು ನನಗೆ ಸರಿಯಾಗಿ ಮಾಹಿತಿ ಇಲ್ಲ, ನಾನು ಅದನ್ನು ತಿಳ್ಕೊಂಡು ನಾನು ರಿಯಾಕ್ಟ್ ಮಾಡ್ತೀನಿ ಅದ್ರ ಬಗ್ಗೆ.
ಒಟ್ನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬುಡಕ್ಕೆ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಬೆಂಕಿ ಹೊತ್ಕೊಂಡಿದೆ. ಇದು ಮುಂದೆ ಸರ್ಕಾರಕ್ಕೂ ಕಂಟಕವಾಗುವ ಎಲ್ಲ ಲಕ್ಷಣಗಳು ಕಾಣಿಸುತ್ತಿದ್ದು, ತನಿಖೆ ನಂತರವೇ ಸತ್ಯಾಸತ್ಯತೆ
ಕಡಲೆ ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
ಹಾಲಿನಂಥ ಮನಸ್ಸು, ಅಣ್ಣ ಬಿಳಿಸಿದ್ದ ಇವರು ಶರ್ಟು ಹಾಳಾಯ್ತು. ಗೋದ್ರೇಜ್ ಫ್ಯಾಬ್ ಲಿಕ್ವಿಡ್ ಬಟ್ಟೆಗಳನ್ನು ಸ್ವಚ್ಛ ಮತ್ತು ಬ್ರೈಟ್ ಆಗಿರಿಸುತ್ತೆ, ಮರ್ಯಾದೆನು ಕಾಪಾಡಿದೆ. Godrej fab liquid ninety nine ರುಪೀಸ್ಗೆ.
ವಿಮಲ್ನಲ್ಲಿ ಹೂವಿನ ಪರಾಗ ಮತ್ತು ಕೆಲವು ರುಚಿಕರ ಸಮ್ಮಿಶ್ರಣ ಬಾಯಲ್ಲಿ ನೀರೂರಿಸುತ್ತದೆ. ಆದರೆ ಈ ಮನಸ್ಸು ಹೇಳುತ್ತೆ, ಸ್ವಾದದ ಮಾತಲ್ಲಿ ಮುಳುಗೆದ್ದರೆ ನೀ ಹೊರಬರಲಾರೆ. ವಿಮಲ್ನ ಮಾತೇ ಹೀಗೆ, ಒಪ್ತಿರಲ್ವಾ?
ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮ್ಯಾಮ್, ಇದು ಫ್ಲೋರ್ ಕ್ಲೀನರ್ ಅಲ್ಲ, ಮ್ಯಾಜಿಕ್ ಆಗಿದೆ. ಇದಕ್ಕಿಂತ ಉತ್ತಮ ಫ್ಲೋರ್ ಕ್ಲೀನರ್ ಯಾರು ಮಾಡಲಾಗದು.
ಲೈಸಾಲ್ ಮಾಡಿದ್ರೆ ಲೈಸಾಲ್ ಸ್ವಚ್ಛ ಮಾಡುವುದರಲ್ಲಿ ಹತ್ತು ಪಟ್ಟು ಉತ್ತಮ ಅಲ್ವಾ?
ಜರ್ಮ್ ಕಿಲ್ ಟೆಸ್ಟ್ ಮಾಡೋಣ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಲೈಸಾಲ್ ಹತ್ತು ಪಟ್ಟು ಉತ್ತಮ. ಸಾಧಾರಣ ಕ್ಲೀನರ್ನ ಹೋಲಿಕೆಯಲ್ಲಿ ಲೈಸಾಲ್ ನೀಡುತ್ತೆ ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ. ಕೊಲ್ಲುತ್ತೆ ಹತ್ತು ಪಟ್ಟು ಜರ್ಮ್ಸ್ ಮತ್ತು ಒನ್ ಥರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ ಲೈಸಾಲ್ ಆರಂಭಿಸಿ.
ಮನೆಗೆ ಅತಿಥಿಗಳು ಬರ್ತಾರಂತೆ. ಅತಿಥಿಗಳ? ಇಲ್ಲ ಕಣೋ, ನಾನಿವತ್ತು ಯಾರಿಗೂ ಸಿಗೋಲ್ಲ. ನನ್ ಕೂದಲು ಅವಸ್ಥೆ ನೋಡು. ವಾವ್, ನೀನ್ ಯಾರು?
ನಾನು Godrej air power pocket.
You smell nice. Godrej air power pocket, ಇದರ ಪವರ್ ಜೆಲ್ ಟೆಕ್ನಾಲಜಿ ಬಾತ್ರೂಮ್ ಅನ್ನು ಇರಿಸುತ್ತೆ ಪರಿಮಳ ಭರಿತ ಮೂವತ್ತು ದಿನಗಳವರೆಗೆ. ಅತಿಥಿಗಳಿನ್ನು ಹೋಗೋದೇ ಇಲ್ಲ.
ಇದು ಟಾಯ್ಲೆಟ್ಗೆ.
ಯಾವುದನ್ನು ಉಜ್ಜೋ ಪ್ಲಾನ್ ಮಾಡ್ತಿದ್ದಿ?
ಟಾಯ್ಲೆಟ್ ಅನ್ನು.
ಆದ್ರೆ ಡಿಟರ್ಜೆಂಟ್ ನಿಂದ ಬಟ್ಟೆ ಒಗಿತಾರಲ್ಲ.
ಇಲ್ಲ ಇಲ್ಲ, ನೋಡಿ, ಟಾಯ್ಲೆಟ್ ಅನ್ನು ಕೂಡ ಸ್ವಚ್ಛಗೊಳಿಸುತ್ತದೆ.
ಆದ್ರೂ ಹಳದಿ ಕಲೆ?
ಹೊಸ ಟಾಯ್ಲೆಟ್ ತರ ಬಿಳಿ ಮಾಡೋಕೆಲ್ಲ ಆಗುತ್ತೆ.
ಆಗುತ್ತೆ, ಹಾರ್ಪಿಕ್ ಇದೆಯಲ್ಲ, ಇದು ಡಿಟರ್ಜೆಂಟ್ ಹೋಲಿಕೆಯಲ್ಲಿ ನೀಡುತ್ತೆ ಹತ್ತು ಪಟ್ಟು ಉತ್ತಮ ಸ್ವಚ್ಛತೆ. ಹಳದಿ ಕಲೆ ನಿವಾರಿಸುತ್ತದೆ ಮತ್ತು ಎಂತಹ ಸುವಾಸನೆ.
ವಾವ್!
ಈಗ ಮನೆಯ ಟೆನ್ಷನ್ ಇವರಿಗೆ ವಹಿಸಿಬಿಡಿ, ನೀವು ಚಿಲ್ ಮಾಡಿ.
ಹೊಸದರಂತೆ ಕಾಣುವ ಟಾಯ್ಲೆಟ್ಗಾಗಿ
ಹಾರ್ಪಿಕ್ ಇದೆಯಲ್ಲ.
ಟಿಪ್ ಬೇಕಾ? ಹಣದ ಹೂಡಿಕೆ ಮಾಡಬೇಕೆ? ಹಾಗಾದ್ರೆ ಸೆಂಚುರಿ ಪ್ಲೈ ಕ್ಲಬ್ ಪ್ರೈಮ್ನಲ್ಲಿ ಹೂಡಿಕೆ ಮಾಡಿ. ಮುಳುಗುವುದಿಲ್ಲ, ಸುಡುವುದೂ ಇಲ್ಲ, ಯಾರು ತಿನ್ನುವುದೂ ಇಲ್ಲ, ಹಾಗೂ ಮಿನಿಮಮ್ ಮೂವತ್ತು ವರ್ಷ ರಿಟರ್ನ್ ನೀಡುತ್ತದೆ. ಈಗ ಇದಕ್ಕಿಂತ ಬೆಟರ್ ಇನ್ವೆಸ್ಟ್ಮೆಂಟ್ ಇದರ ಹೇಳು? ಸೆಂಚುರಿ ಪ್ಲೈ ಕ್ಲಬ್ ಪ್ರೈಮ್, ರಹೋ ಬೇಫಿಕರ್.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದು ಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದು ಹಾಕಿ ಮತ್ತು ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ಓಹೋ, ಲೈಟ್ ಹೋಗ್ಬಿಡ್ತು. ಮೊದ್ಲು ಹಳೆ ಮಷಿನ್ ಬಂದಾಗುತ್ತೆ, ಆಮೇಲೆ ಸೊಳ್ಳೆ ದೆಸೆಯಿಂದ ಮಗು ಎದ್ದೇಳುತ್ತೆ.
ಆದ್ರೆ ಈಗ ಈ ತೊಂದರೆ ಇಲ್ಲ. ಹಳೆಯ ಗುಡ್ ನೈಟ್ ನ ಹೋಲಿಕೆಯಲ್ಲಿ ಹೊಸ ಗುಡ್ ನೈಟ್ ನ ಅಡ್ವಾನ್ಸ್ಡ್ ಫಾರ್ಮುಲಾದಿಂದಾಗಿ ಅದು ಕರೆಂಟ್ ಹೋದ ಮೇಲೆ ಎರಡು ಗಂಟೆಗಳ ತನಕ ನಡೆಯುತ್ತೆ.
ಹೊಸ ಗುಡ್ ನೈಟ್ ಲಿಕ್ವಿಡ್.
ತುರಿಕೆ ತಡೆಯಲು ಅಸಾಧ್ಯವಾದಾಗ ಇಚ್ ಗಾರ್ಡ್ ಕೆಲಸ ಮಾಡುತ್ತದೆ. ಟರ್ಬಿನಾಫಿನ್ ನಾಲ್ಕು ಪಟ್ಟು ವೇಗದಲ್ಲಿ ಇನ್ಫೆಕ್ಷನ್ ನಿವಾರಿಸುತ್ತದೆ ಮತ್ತು ಮೆಂಥಾಲ್ ತಂಪು ನೀಡುತ್ತದೆ. ಇಚ್ ಗಾರ್ಡ್ ಹಚ್ಚಿರಿ, ತುರಿಕೆ ನಿವಾರಿಸಿ.
ಬಾಸ್, ಬಾಸ್ನ ಬಾಸ್, ಅವರ ಬಾಸ್ ಕೂಡ.
ನಾಲ್ಕು ಪಟ್ಟು ಜನ ಬಂದ್ರಲ್ಲ.
ಪಾರ್ಕ್ ಅವೆನ್ಯೂ ಅಮೆಜಾನ್ ವುಡ್ಸ್. ಚಪ್ಪಾಳೆ ಕೂಡ ನಾಲ್ಕು ಪಟ್ಟು ಕೇಳಿಸುತ್ತೆ.
ಪ್ರತಿ ಸ್ಪ್ರೇನಲ್ಲೂ ನಾಲ್ಕು ಪಟ್ಟು perfume Park Avenue Amazon Woods.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
पेट सफा रोग दफा, सबको पता, फिर तुझको नहीं क्यों है पता? पेट सफा और रोग दफा, एक जगह।
ಕ್ಲಾಸ್ನಲ್ಲಿ ಎಲ್ರಿಗಿಂತ ಹೆಚ್ಚು ಅಟೆಂಡೆನ್ಸ್ ನನ್ನದೇ ಇದೆ. ರೋಹನ್ನದೆಲ್ಲ ಅಷ್ಟೊಂದು ವ್ಯತ್ಯಾಸ ಯಾಕೆ?
ವ್ಯತ್ಯಾಸ ಬರೀ ಇಷ್ಟೇ ಇರೋದು. ಇಷ್ಟೇ ಡೆಟಾಲ್ ಇಲ್ಲಿ, ಇಷ್ಟೇ ಇಲ್ಲಿ, ಇಲ್ಲಿ ಮತ್ತೆ ಇಷ್ಟೇ ಹಾಗಾಗಿ ನಿನ್ನ ಆರೋಗ್ಯನೂ ಕೆಡಲ್ಲ, ಸ್ಕೂಲು ಮಿಸ್ ಆಗಲ್ಲ.
ಇಲ್ಲಿ. ಎಷ್ಟಿದ್ರೆ ಇಷ್ಟೊಂದು ವ್ಯತ್ಯಾಸ ಆಗುತ್ತೆ ಅಂತ.
ಡೆಟಾಲ್ ಬಳಕೆ ಆಗುವಲ್ಲಿ ಜನರು ಅನಾರೋಗ್ಯ ಹೊಂದೋದು ಕಡಿಮೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಪ್ರಮಾಣಿತ.
ಅವಿತಿರುವ ಒಂದು ಜಿರಳೆಯು ಪರಿಸ್ಥಿತಿಯನ್ನು ಹದಗೆಡಿಸಬಹುದು. ಅದಕ್ಕಾಗಿ ಬಳಸಿ ಕೆಂಪು ಹಿಟ್. ಇದು ಅವಿತಿರುವ ಜಿರಳೆಗಳನ್ನು ಕೊಲ್ಲುತ್ತದೆ. ಕೆಂಪು ಹಿಟ್ ಈಗ ಬರೀ ತೊಂಬತ್ತೊಂಬತ್ತು ರೂಪಾಯಿಗೆ.
Welcome back. ಬ್ರೇಕ್ಗಿಂತ ಮುಂಚೆ ಡಾಕ್ಟರ್ g. parameshwara ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ರೇಡ್ ಆದ ಬಗ್ಗೆ ವಿವರಣೆಯನ್ನ ನೀಡ್ತಾ ಇದೆ. ಸತತ ಹತ್ತು ಗಂಟೆಗಳು ಕಳೆದು ಹೋಯ್ತು, ಆದ್ರೂ ಕೂಡ ಇಡಿ ಅಧಿಕಾರಿಗಳ ಪರಿಶೀಲನೆ ಮುಂದುವರೆದಿದೆ. ಏಕಕಾಲಕ್ಕೆ ನಲವತ್ತು ಅಧಿಕಾರಿಗಳಿಂದ ನಾಲ್ಕು ಕಡೆ ಶೋಧ ಕಾರ್ಯ ನಡೀತಾ ಇದೆ. ಇವತ್ತು ರಾತ್ರಿ ಎಂಟು ಗಂಟೆವರೆಗೂ ಇಡಿ ಪರಿಶೀಲನೆ ನಡೆಸುತ್ತೆ ಅನ್ನೋ ಮಾಹಿತಿ ಇದೆ. ಮತ್ತೆ ನಾಳೆ ಬೆಳಗ್ಗೆ ಪರಿಶೀಲನೆಯನ್ನ ಮುಂದುವರಿಸಲಿದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ನೆಲಮಂಗಲದ T Begur Siddhartha medical college, Kyathsandra ಬಳಿಯ ಎಚ್ ಎಂ ಎಸ್ ಸಿದ್ಧಾರ್ಥ ತಾಂತ್ರಿಕ ವಿಶ್ವವಿದ್ಯಾಲಯ, ತುಮಕೂರು ನಗರದ ಸಿದ್ಧಾರ್ಥ ಎಂಜಿನಿಯರಿಂಗ್ ಕಾಲೇಜ್, ಹೆಗ್ಗೆರೆ ಬಳಿ ಇರುವ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್, ಈ ನಾಲ್ಕೂ ಕಡೆ ನಿರಂತರವಾಗಿ ಹತ್ತು ಗಂಟೆಗಳಿಂದ ಪರಿಶೀಲನೆ ನಡೆಸಲಾಗ್ತಾ ಇದೆ. ಈ ಪರಿಶೀಲನೆ ತನಿಖೆ ನಾಳೆ ಕೂಡ ಮುಂದುವರಿಯಲಿದೆ ಅನ್ನೋ ಮಾಹಿತಿ ಇದೆ. ಮತ್ತೊಂದು ಕಡೆ ಕೊಪ್ಪಳಕ್ಕೂ ರನ್ಯಾರಾವ್ ಕೇಸ್ಗೂ ಲಿಂಕ್ ಇದೆಯಾ ಅನ್ನೋ ಅನುಮಾನಕ್ಕೆ ಕಾರಣವಾಗಿದೆ. ಇಡಿ ಅಧಿಕಾರಿಗಳ ತಂಡ ಒಂದು ಕೊಪ್ಪಳಕ್ಕೂ ಭೇಟಿ ನೀಡಿರೋದು. ಧನಲಕ್ಷ್ಮಿ ಕೋಳಿ ಫಾರ್ಮ್ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಕುಕನೂರಿನ ಕುದರಿಮೋತಿ ಬಳಿ ಇರುವ ಕೋಳಿ ಫಾರ್ಮ್ ಇದು. ರನ್ಯಾ ತಂದೆ ರಾಮಚಂದ್ರ ರಾವ್ ಸಂಬಂಧಿ ಈ ಫಾರ್ಮ್ ಅನ್ನ ನಡೆಸ್ತಾರೆ. ಮುಂಜಾನೆಯೇ ದಾಳಿ ಮಾಡಿದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ದೆಹಲಿಯಿಂದಲೇ ನೇರವಾಗಿ ಅಧಿಕಾರಿಗಳ ಟೀಮ್ ಕೊಪ್ಪಳಕ್ಕೆ ಬಂದಿರೋ ಬಗ್ಗೆ ಮಾಹಿತಿ ಇದೆ. ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ನೀಡದೆ ದಾಳಿಯನ್ನ ನಡೆಸಲಾಗಿದೆ. ಭದ್ರತೆಗಾಗಿ ಬಿಎಸ್ಎಫ್ ಸಿಬ್ಬಂದಿಯೊಂದಿಗೆ ಇಡಿ ಅಧಿಕಾರಿಗಳು ಹಾಜರಾಗಿದ್ದಾರೆ.
ಅನೇಕ ಬಾರಿ ರನ್ಯಾರಾವ್ ಅವರ ತಂದೆ ರಾಮಚಂದ್ರ ರಾವ್ ಈ ಕೋಳಿ ಫಾರ್ಮ್ಗೆ ಬಂದಿದ್ರು ಅನ್ ಅನ್ನೋ ಮಾಹಿತಿ ಇದೆ. ಈ ಹಿಂದೆ ಹಲವು ಬಾರಿ ಕೋಳಿ ಫಾರ್ಮ್ಗೆ ಬಂದು ಹೋಗಿದ್ದಾರೆ ರನ್ಯಾರಾವ್ ತಂದೆ. ಇದೇ ಕಾರಣಕ್ಕೇನಾದ್ರೂ ಈ ದಾಳಿ ನಡೆದಿದ್ಯಾ ಅನ್ನೋ ಅನುಮಾನ ಇದೀಗ ಬಲವಾಗ್ತಾ ಇದೆ. ವಿಷಯ ಇವತ್ತಿನ X-Ray ಕಾರ್ಯಕ್ರಮದ ವಿಶೇಷ. ಈಗೊಂದು ಬ್ರೇಕ್ ಬ್ರೇಕ್ ಆದ ನಂತರ ಜಿಹಾದಿಯ ಸೇಡು ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ.
ಎಂಡಿಎಚ್ ದಮ್ ಆಲೂ, ದಾಲ್ ತಡ್ಕ ಮತ್ತು ಮಶ್ರೂಮ್ ಮಸಾಲೆ. ಎಂಡಿಎಚ್ ನಿಂದ ಊಟ ಪ್ರತಿ ಸಲ ಸ್ವಾದಿಷ್ಟಕರ. ಎಂಡಿಎಚ್ ಯಾವಾಗ್ಲೂ ನಿಮ್ಗೆ ಹೊಸ ರುಚಿ ನೀಡಲು ಪ್ರತಿಬದ್ಧವಾಗಿದೆ.